ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ಆತ್ಮೀಯರೇ, ಕಳೆದ ಎರಡೂವರೆ ವರ್ಷಗಳಿಂದ ರಾಜ್ಯದಲ್ಲಿರುವಂತಹ ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಬಡವರಿಗೆ ಮಾಡಿದಂತಹ ಅನ್ಯಾಯದ ವಿರುದ್ಧ ಜಿಲ್ಲೆಯಾದ್ಯಂತ ಪ್ರತಿ ಪಂಚಾಯತ್ಗಳು, ನಗರ ಪಂಚಾಯತ್, ಪಟ್ಟಣ ಪಂಚಾಯತ್, ಪುರಸಭೆ ಇವುಗಳ ಮುಂದೆ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಸೋಮೇಶ್ವರ ಈ ಪುರಸಭೆಯ ವ್ಯಾಪ್ತಿಯಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ನಿಕಟಪೂರ್ವ ಜಿಲ್ಲಾ ಕಾರ್ಯದರ್ಶಿಗಳು, ಮೇರಮಜಲು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕಿಯಾದಂತಹ ಶ್ರೀಮತಿ ಜಯಶ್ರೀ ಕರ್ಕೇರವರು ಇವತ್ತಿನ ಈ ಪ್ರತಿಭಟನಾ ಸಭೆಯನ್ನ ತೆಗೆದುಕೊಳ್ಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೇನೆ. ಅವರನ್ನು ಎದುರಿಗೆ ನಾನು ಆಹ್ವಾನಿಸಿದ್ದೇನೆ. ಅದೇ ರೀತಿ ನಮ್ಮ ಈ ಭಾಗದ ಹಿರಿಯರು, ನಿಕಟಪೂರ್ವ ಹಿರಿಯ ಬಿಜೆಪಿಯ ಅಧ್ಯಕ್ಷರಾದಂತಹ ಶ್ರೀ ಸೀತಾರಾಮ್ ಬಂಗೇರ ಇವರನ್ನು ಕೂಡ ನಾನು ಪ್ರೀತಿಯಿಂದ ಎದುರಿಗೆ ಆಹ್ವಾನ ಮಾಡ್ತಾ ಇದ್ದೇನೆ. ಸೋಮೇಶ್ವರ ಪುರಸಭೆಯ ಸೋಮೇಶ್ವರ ಬಿಜೆಪಿ ಕಳೆದ ಎರಡೂವರೆ ವರ್ಷಗಳಿಂದ ಈ ರಾಜ್ಯವನ್ನು ಮುನ್ನಡೆಸಿರುವಂತಹ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಿಂದ ನಮ್ಮ ಮಧ್ಯಮ ವರ್ಗದ ಜನಗಳಿಗೆ ಯಾವ ರೀತಿಯ ತೊಂದರೆ ಆಗಿದೆ ಅಂತ ಹೇಳಿ ಅದನ್ನು ಹೆಚ್ಚಾಗಿ ವಿವರಿಸಿ ಹೇಳುವಂತ ಅಗತ್ಯ ಇಲ್ಲ. ಎಲ್ಲರೂ ಅದರ ಅನುಭವವನ್ನು ಕಂಡಿದ್ದೇವೆ. ನಿನ್ನೆಯಿಂದ ಹೊಸತೊಂದು ಬರ್ತಾ ಇದೆ, ವಸತಿ ಹಗರಣ ಅಂತೇಳಿ. ಮನೆ ನಿವೇಶನ, ಮನೆ ಸಿಗ್ಬೇಕಾದ್ರೂ ಹಣ ಕೊಟ್ಟು ತಗೊಳ್ಬೇಕಂತ ಹೇಳಿ ಹೇಳುವಂತ ಒಂದು ಹಗರಣ ನಿನ್ನೆ ದಿನ ಬರ್ತಾ ಇದೆ. ಇವತ್ತು ಪೇಪರ್ ಇದೆ, ಲೋಕಾಯುಕ್ತದಲ್ಲಿ ಯಾವ ಕಡೆ ದಾಳಿ ಆಗಿದೆ ಅಂತಂದ್ರೆ ಸರ್ಕಾರ ಯಾವಾಗ ಅಧಿಕಾರ ವಹಿಸುತ್ತಾ ಇಂದಿನವರು ಕೂಡ ಒಂದೊಂದು ದಿವಸಕ್ಕೆ ಒಂದೊಂದು ಹಗರಣ ಮಾಡ್ತಾ ಬರ್ತಾ ಇರುವಂತಹ ಈ ಒಂದು ಸರ್ಕಾರದಿಂದ ನಮ್ಮ ಈ ಕರ್ನಾಟಕ ಜನ ಜನತೆ ಯಾವ ರೀತಿಯ ತೊಂದರೆ ಅನುಭವಿಸ್ತಂತೇಳಿ ಎಲ್ಲರಿಗೆ ಗೊತ್ತಿರುವ ವಿಷಯ. ಇದುವರೆಗೂ ಬಡವರಿಗೆ ಸಿಗುವಂತಹ ಅಥವಾ ಅವರಿಗೆ ದಾಖಲಾತಿಗೆ ಬೇಕಾದಂತಹ ಒಂದು ರೇಷನ್ ಕಾರ್ಡ್, ಅದು ಎ ಪಿ ಎಲ್ ಆಗಿರ್ಲಿ, ಎ ಪಿ ಎಲ್ ಆಗಿರ್ಲಿ, ಬಿ ಪಿ ಎಲ್ ಆಗಿರ್ಲಿ, ಆ ಒಂದು ರೇಷನ್ ಕಾರ್ಡ್ ಹೊಸತಾಗಿ ಆಗ್ಲಿಲ್ಲ. ನಮ್ಮ ಈ ಒಂದು ಪ್ರದೇಶದಲ್ಲಿ ಇರುವಂತದ್ದು ಹೆಚ್ಚಿಗೆ ಇರುವಂತವರು ಕೂಲಿ ಕಾರ್ಮಿಕರು. ಈಗಾಗಲೇ ಎಲ್ಲಾ ಕಡೆ ಕಾರ್ಮಿಕ ವರ್ಗದ ತೊಂದರೆ ಇದೆ, ಕೆಲಸ ನಿಂತು ಹೋಗಿದೆ, ಕಲ್ಲು ಸಿಗ್ತಾ ಇಲ್ಲ, ಹೊಯ್ಗೆ ಸಿಗ್ತಾ ಇಲ್ಲ, ಜಲ್ಲಿ ಸಿಗ್ತಾ ಇಲ್ಲ ಅಂತೇಳಿ. ಇದೊಂದು ಮಾಫಿಯಾ ಕೂಡ. ಕಲ್ಲನ್ನು ಈಗಾಗಲೇ ಎಲ್ಲಾ ಕೋರೆಗಳು ಬಂದ್ ಮಾಡಿದ್ದಾರೆ. ಕಾರ್ಮಿಕರು ಮನೆಯಲ್ಲಿ ನಿಂತು ಉಪವಾಸ ಮಾಡುವ ಸ್ಥಿತಿಯಲ್ಲಿ ಇದ್ದಾರೆ. ಸಂಧ್ಯಾ ಸುರಕ್ಷಾ ಆ ಹಣ ಕೂಡ ಬರ್ತಾ ಇಲ್ಲ, ವೃದ್ಧಾಪ್ಯ ವೇತನ ಕೂಡ ಬರ್ತಾ ಇಲ್ಲ. ಗ್ಯಾರಂಟಿ ಗ್ಯಾರಂಟಿ ಅನ್ನುತ್ತಾ ಜನಗಳಿಂದ ದೋಚಿ ದೋಚಿಕೊಂಡು ಅವರಿಗೆ ಸಿಗ್ಬೇಕಂದ್ರೆ ಸಿಗುವ ಸಿಗ್ತಿದ್ದಂತಹ ಹಣವನ್ನು ಕೂಡ ಈಗ ಬಂದ್ ಮಾಡಿದ್ದಾರೆ. ಉಚಿತ ವಿದ್ಯುತ್ ಅಂತ ಹೇಳಿದ್ದಾರೆ. ಬಿಲ್ಲು ಬರುವವರಿಗೆ ಅದಕ್ಕಿಂತ ದುಪ್ಪಟ್ಟು ವಸೂಲಾತಿ ಮಾಡ್ತಾ ಇದ್ದಾರೆ.
बोलो भारत माता के, भारतीय जनता पार्टी के ಒಂದೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಈ ಒಂದು ಧೋರಣೆಯನ್ನು ಖಂಡಿಸಿ ಇವತ್ತು ಇಲ್ಲಿ ಹಮ್ಮಿಕೊಂಡಂತಹ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮೆಲ್ಲ ಹಿರಿಯರಾದಂತಹ ಮಾರ್ಗದರ್ಶಕರಾಗಿರುವಂತಹ ಸೀತಾರಾಮ್ ಬಂಗೇರ್ರವರೇ, ಮಂಡಲದ ಉಪಾಧ್ಯಕ್ಷರು, ಸೋಮೇಶ್ವರ ನಗರಸಭೆಯ ಉಪಾಧ್ಯಕ್ಷರಾಗಿರುವಂತಹ ರವಿಶಂಕರ್ ಸೋಮೇಶ್ವರ್ ರವರೇ, ಪಾರ್ಟಿಯ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರುವಂತಹ ಪುರುಷೋತ್ತಮ್ ಗಟ್ಟಿಯವರೇ, ಮಂಡಲದ ಕಾರ್ಯದರ್ಶಿಯಾಗಿರುವಂತಹ ರಾಜೇಶ್ ರವರೇ, ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಇಲ್ಲಿಯ ಕೌನ್ಸಿಲರ್ ಆಗಿರುವಂತಹ ಸಹೋದರಿ ಸ್ವಪ್ನ ಶೆಟ್ಟಿಯವರೇ, ಹಿರಿಯರ ಹಿರಿಯರು ತುಂಬಾ ಮಂದಿ ಸೇರಿದ್ದಾರೆ, ಹಿರಿಯರಿದ್ದಾರೆ, ಪದಾಧಿಕಾರಿಗಳು, ಪಕ್ಷದ ಅನನ್ಯ ಜವಾಬ್ದಾರಿಯನ್ನು ಹೊತ್ತಂತ ಪದಾಧಿಕಾರಿಗಳು, ಗ್ರಾಮಸ್ಥ ಬಂಧುಗಳು, ಕಾರ್ಯಕರ್ತ ಮಿತ್ರರು ಎಲ್ಲರೂ ಸೇರಿದ್ದೇವೆ. ನಮಗೇನು ಈ ಪ್ರತಿಭಟನೆ ಹೊಸತಲ್ಲ.
ನಾವು ಅದೆಷ್ಟೋ ಸಲ ಪ್ರತಿಭಟನೆಗಳನ್ನು ಮಾಡಿದ್ದೇವೆ, ಅದೆಷ್ಟೋ ಹೋರಾಟಗಳನ್ನು ಮಾಡಿದ್ದೇವೆ. ನಮ್ಮ ನಾಯಕರು, ನಮ್ಮ ಶಾಸಕರು, ನಮ್ಮ ಕಾರ್ಯಕರ್ತರು ಒಟ್ಟು ಸೇರಿ ಜನಸಾಮಾನ್ಯರ ಧ್ವನಿಯಾಗಿ ನಾವು ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ಇದೇನು ನಮಗೆ ಹೊಸತಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಪ್ರತಿಯೊಂದು ಪಂಚಾಯತ್, ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆಗಳಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನೀವು ಮುಖ್ಯಮಂತ್ರಿಯಾಗಿ ಕೇವಲ ಮೇಲೆ ಕೂತ್ಕೊಂಡು ಅಲ್ಲಿ ಖಾಲಿ ಗ್ಯಾರಂಟಿಯನ್ನು ಹಿಡ್ಕೊಂಡು ಹೋರಾಡುವುದಲ್ಲ, ಗ್ರಾಮೀಣ ಪ್ರದೇಶದ ಜನರಿಗೆ ಸಿಗಬೇಕಾದಂತಹ ಮೂಲಭೂತ ವ್ಯವಸ್ಥೆಗಳು ಏನಿದೆ ಅದರ ಹಿಂದೆ ನೀವು ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಎಲ್ಲದರಲ್ಲೂ ಹಗರಣ, ಎಲ್ಲದರಲ್ಲೂ ಭ್ರಷ್ಟಾಚಾರ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ ಇರ್ಬೋದು, ಅಬಕಾರಿ ಇಲಾಖೆಯಲ್ಲಿ ಹಗರಣ ಇರ್ಬೋದು, ಇದೀಗ ವಸತಿಯಲ್ಲೂ ಹಗರಣ. ನಾಚಿಕೆ ಆಗ್ಬೇಕು ನಿಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ. ನೀವು ಏನಂತ ಯೋಚಿಸುತ್ತೀರಿ? ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುವ ಬದಲು ನೀವು ನಿಮ್ಮ ಅಹಂಕಾರದ ದರ್ಪ ರಾಜಕಾರಣವನ್ನು ನಮಗೆ ತೋರಿಸ್ತಾ ಇದ್ದೀರಿ. ಯಾರೂ ನಂಬ್ತಾ ಇಲ್ಲ ನಿಮ್ಮನ್ನು. ನೀವು ಯೋಚಿಸಬೇಡಿ ನಮ್ಮ ಗ್ಯಾರಂಟಿಗೆ ಜನರು ಮರಳಾಗ್ತಾರಂತ ಹೇಳಿ. ನಾಚಿಕೆ ಆಗ್ಬೇಕು ನಿಮಗೆ. ಜನರು ಏನು ಹಿಂದಿನಿಂದ ಮಾತಾಡ್ತಾರೆ ಅಂತ ನೀವು ತಿಳಿದುಕೊಳ್ಳಿ. ಇವತ್ತು ಜನರಿಗೆ ಎಷ್ಟೋ ಸಮಸ್ಯೆಗಳಾಗಿದೆ, ಜನರು ಕಣ್ಣಲ್ಲಿ ಕಣ್ಣೀರು ತೆಗೆಯುವಂತಹ ಸಮಸ್ಯೆಗಳಾಗಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎಲ್ಲದರಲ್ಲೂ ಹಗರಣಗಳನ್ನು ಮಾಡಿಕೊಂಡು ಗ್ಯಾರಂಟಿಯನ್ನು ಕೊಟ್ಟು ಜನರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನು, ಹೇಳಿತನದ ಕೆಲಸವನ್ನು ನೀವು ಮಾಡಬೇಡಿ. ಇವತ್ತು ಒಂದು ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯತ್ಗಳಿರ್ಬೋದು ಅಥವಾ ನಗರಸಭೆಗಳಿರ್ಬೋದು, ಪುರಸಭೆಗಳಿರ್ಬೋದು, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ಜನರ ಪರಿಸ್ಥಿತಿ. ಒಂದು ನೈನ್ ಲೆವೆನ್ ಸಮಸ್ಯೆಯನ್ನು ನೋಡಿ ನೀವು, ಒಂದು ಪಂಚಾಯತ್ನಲ್ಲಿ ನೈನ್ ಲೆವೆನ್ ಸಮಸ್ಯೆಯನ್ನು ನೋಡಿ ನೀವು. ಪಾಪ ಗ್ರಾಮೀಣ ಭಾಗದ ಸಾಮಾನ್ಯ ಜನರು ಕೂಲಿ ಇಲ್ಲದೆ, ತಿನ್ಲಿಕ್ಕೆ ಅನ್ನ ಇಲ್ಲದೆ ಒಂದು ಡಾಕ್ಯುಮೆಂಟೇಶನ್ಗೋಸ್ಕರ ಅಲೆದಾಡುವಂತ ಪರಿಸ್ಥಿತಿ ಬಂದಿದೆ. ಒಂದು ಮಗನಿಗೆ ಮದುವೆ ಇರಬಹುದು, ಮಗಳ ಎಜುಕೇಶನ್ ಇರ್ಬೋದು, ಅಥವಾ ಇನ್ಯಾವುದೋ ಆರೋಗ್ಯದ ಸಮಸ್ಯೆಗಳಿರ್ಬೋದು. ಒಬ್ಬ ವ್ಯಕ್ತಿಗೆ ತಾನು ತೆಗೆದಂತ ಸ್ವಂತ ಜಾಗ, ಆ ಸ್ವಂತ ಜಾಗವನ್ನು ಉಪಯೋಗಿಸಿಕೊಂಡು ಅದನ್ನು ತನ್ನ ಸ್ವಂತಕ್ಕೆ ಉಪಯೋಗಿಸಿಕೊಳ್ಳುವಂತಹ ಕಷ್ಟದ ಸಮಯದಲ್ಲಿ ತನ್ನ ಆಸ್ತಿಯನ್ನು ಮಾರುವಂತಹ ಒಂದು ಅಧಿಕಾರ ಕೂಡ ಮನುಷ್ಯನಿಗೆ ಇಲ್ಲದಂತ ಪರಿಸ್ಥಿತಿಯನ್ನು ಇವತ್ತು ರಾಜ್ಯ ಸರ್ಕಾರ ತಂದೊಡ್ಡಿದೆ. ನಾವು ಇಪ್ಪತ್ತೈದು ಸೆನ್ಸಿನವರೆಗೆ ಗ್ರಾಮ ಪಂಚಾಯತಿನಲ್ಲಿ ಸಿಂಗಲ್ ಸೆಟ್ ನೈನ್ ಲೆವೆನ್ ಮಾಡಿಕೊಡ್ತಾ ಇದ್ದೆವು. ಇಪ್ಪತ್ತೈದು ಸೆನ್ಸಿನ ಮೇಲೆ ಅದು ತಾಲೂಕಿಗೆ ಹೋಗ್ತಾ ಇತ್ತು. ಈಗ ಮೂಡಕ್ಕೆ ಬರಬೇಕು. ಇನ್ನು ಬಂಟ್ವಾಳದ ಮೂಡ ಕೂಡ ಮೂಡಕ್ಕೆ ಬರುವಂತ ಪರಿಸ್ಥಿತಿ ಎದುರಾಗಿದೆ. ಆಲೋಚನೆ ಮಾಡಿ ಬಂಧುಗಳೇ, ನೀವು ಕೇವಲ ಮೂಡದಲ್ಲಿ.
ಕೆ ಶಿವಕುಮಾರ್ ಅವರನ್ನು ಸನ್ಮಾನ್ಯ ಡಿ ಕೆ she ಅವರು ಯಾವುದೇ ಒಂದು ಕೆಲಸ ಮಾಡಿದ್ರೆ ಸತೀಶ್ ಜಾರಕಿಹೊಳಿ ಅವರನ್ನು ವಿರೋಧಿಸುವಂತ ಕೆಲಸವನ್ನು ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಯಾವುದೇ ಒಂದು ಕೆಲಸ ಮಾಡಿದ್ರೆ ಡಿ ಕೆ she ಅವರು ಅದನ್ನು ವಿರೋಧ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಡಿ ಕೆ she ಅವರು ಯಾವುದೇ ಕೆಲಸವನ್ನು ಮಾಡಿದ್ರೆ ಸಿದ್ದರಾಮಯ್ಯವರು ಅದನ್ನು ವಿರೋಧಿಸುವಂತ ಕೆಲಸ ಮಾಡ್ತಾರೆ. ಈ ರೀತಿಯ ದುರಾಡಳಿತವನ್ನು ಕೊಟ್ಟಂತ ಒಂದು ಸರ್ಕಾರ ಇದ್ರೆ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ. ಇವತ್ತು ನಾವು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೇನೆ ಗೊತ್ತಿರಬಹುದು. ಅವರ ಯಾವ ಮೆಂಟಾಲಿಟಿ ಅಂತ ಪ್ರತಿ ನಿಗಮ, ಪ್ರತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ, ಭ್ರಷ್ಟಾಚಾರ. ಯಾರು ಬಿ ಆರ್ ಪಾಟೀಲ್ ಕಾಂಗ್ರೆಸ್ನ ಶಾಸಕರೇ ಮೊನ್ನೆ ಹೇಳಿದರು, ಒಂದು ಬಡವರ ವಸತಿ ಯೋಜನೆಯಲ್ಲಿ ಒಂದು ವಸತಿ ಕೊಡಬೇಕಾದ್ರೆ ಲಂಚ ಕೊಡಬೇಕು ಅಧಿಕಾರಿಗಳಿಗೆ. ಅಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ವಸತಿ ಯೋಜನೆಯಲ್ಲಿ ವಸತಿ ಸಿಗುತ್ತೆ. ಯಾಕೆ ಹೀಗಾಯ್ತು? ಇದಕ್ಕೆ ಅರ್ಥ ಏನು? ಇದಕ್ಕೆ ಉತ್ತರ ಕೊಡಬೇಕಾದಂತ ಸಿದ್ದರಾಮಯ್ಯವರು ಮೌನವಾಗಿದ್ದಾರೆ, ಡಿ ಕೆ she ಅವರು ಮೌನವಾಗಿದ್ದಾರೆ, ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಹೇಳಿದ್ದು? ಅವರ ಶಾಸಕರು. B R Patil is a senior M L A of Congress. ಒಬ್ಬ ಸೀನಿಯರ್ ಶಾಸಕ, ಕಾಂಗ್ರೆಸ್ಸಿನ ಸೀನಿಯರ್ ಶಾಸಕ ಒಬ್ಬ ಈ ರೀತಿ ಆರೋಪ ಮಾಡಬೇಕಾದ್ರೆ ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ಆಗ್ತದೆ ಅಂತ ಗೊತ್ತಿರಲಿ ನಿಮಗೆ. ಒಬ್ಬ ಸೋಕಾಲ್ಡ್ ಅಮೀರ್ ಜಮೀರ್ ಅಹಮದ್ ಮಂತ್ರಿಯ ಒಂದು ಆಪ್ತ ಸಹಾಯಕನಲ್ಲಿ ಈ ರೀತಿ ಮಾತಾಡಬೇಕಾದ್ರೆ ಜಮೀರ್ ಅಹಮದ್ ಅವರೇ, ನೈತಿಕತೆ ನೈತಿಕತೆ ನಿಮ್ಮಲ್ಲಿ ಇದ್ರೆ ನೀವು ಕೂಡಲೇ ರಾಜೀನಾಮೆ ಕೊಟ್ಟು ಈ ವಿಚಾರವನ್ನು ತನಿಖೆ ಮಾಡಬೇಕು. ತನಿಖೆ ಮಾಡುವಂತ ಒಂದು ಸಾಮರ್ಥ್ಯ ಇದ್ರೆ ಮಾಡಿ, ಇಲ್ಲವಾದಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಬಡ ಜನರು ಒಟ್ಟಾಗಿ, ಅವರ ಶಾಪ ಇದೆ ನಿಮಗೆ, ಈ ರೈತರ ಶಾಪ ನಿಮಗೆ ಇದೆ. ರೈತರಿಗೆ ಸನ್ಮಾನ ಯೋಜನೆಯಲ್ಲಿ ಕೊಡತಕ್ಕಂಥ ನಾಲ್ಕು ಸಾವಿರ ಕಟ್ಟು ಮಾಡಿದಕ್ಕೆ ನಿಮಗೆ ಶಾಪ ಇದೆ, ಜನಸಾಮಾನ್ಯರ ಶಾಪ ಇದೆ. ಈ ಶಾಪ ಮುಂದೆ ನಿಮ್ಮ ನಿಮ್ಮ ಆಡಳಿತವನ್ನು ಕೆಳಗಿಳಿಸುವಂತ ಕೆಲಸವನ್ನು ಕಂಡ ಖಂಡಿತವಾಗಿ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ಕರ್ನಾಟಕದಲ್ಲಿ ನಿಮ್ಮ ವಿರುದ್ಧ ಹೋರಾಟವನ್ನು ಆಡಿಯೇ ಮಾಡುತ್ತೇವೆ. ನಿಮ್ಗೆ ಗೊತ್ತಿರ್ಬೋದು, ವೃದ್ಧಾಪ್ಯ ವೇತನ ಸನ್ಮಾನ್ಯ ಯಡಿಯೂರಪ್ಪನವರ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ವೃದ್ಧಾಪ್ಯ ವೇತನ ಇನ್ನಿತರ ಎಲ್ಲ ವೇತನಕ್ಕೆ ಎಷ್ಟು ಅರ್ಹ ಜನರ ಅರ್ಜಿಗಳನ್ನು ನೀವು ಲಕ್ಷಗಟ್ಟಲೆ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದೀರಿ. ಯಾಕೆ? ನಿಮ್ಮ ಇಲ್ಲಿ ಗ್ಯಾರಂಟಿಗಳಿಂದಾಗಿ ಹಣ ಕೊಡಲು ನಿಮ್ಮಲ್ಲಿ ಹಣ ಇಲ್ಲ, ಅದಕ್ಕೋಸ್ಕರ ಅಲ್ಲಿ ಫೈನಾನ್ಷಿಯಲ್ ನಿಮ್ಮ ಅಲ್ಲಿ ಇಲ್ಲ ಅಂತಂತ ಸಂದರ್ಭದಲ್ಲಿ ಬಡ ಜನರಿಗೆ ಕೊಡುತ್ತಿದ್ದಂಥ ವೃದ್ಧಾಪ್ಯ ವೇತನ ಎಲ್ಲವನ್ನು ಕೊಟ್ಟಂತ ಅರ್ಜಿಯನ್ನು ತಿರಸ್ಕಾರ ಮಾಡ್ತಾ ಇದ್ದೀರಿ. ಲಕ್ಷ ಕಟ್ಟಲೆ ಅರ್ಜಿಯನ್ನು ತಿರಸ್ಕಾರ ತಿರಸ್ಕಾರ ಮಾಡಿದ್ದೀರಿ. ಇವತ್ತು ಒಬ್ಬ ಜನಸಾಮಾನ್ಯ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ರೆ ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡನ್ನು ಎಲ್ಲ ಕಡೆ ಕೊಡುವಂತ ಪರಿಸ್ಥಿತಿ ಇಲ್ಲಿ ಈಗ ಈಗಿನ ಸರ್ಕಾರಕ್ಕಿಲ್ಲ. B P L card B P L card ಎಷ್ಟೋ ಜನ ಲಕ್ಷ ಕಟ್ಟಲೆ ಅರ್ಹತೆ ಇದ್ದಂತ ಬಿ ಪಿ ಎಲ್ ಕಾರ್ಡ್ ಇವತ್ತು ರದ್ದು ಮಾಡಿದ್ದಾರೆ. ರದ್ದು ಮಾಡಿದ್ರಿಂದ ಬಡ ಜನರು ಬಿ ಪಿ ಎಲ್ ಕಾರ್ಡಿಂದ ತೆಗೆದುಕೊಳ್ಳುವಂತ ಒಂದು ಪರ ಸರ್ಕಾರದ ಯೋಜನೆಗಳನ್ನು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲದಂತಹ ಒಂದು ಸ್ಥಿತಿಯನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ಒಳ್ಳೆಯ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಸಿದ್ದರಾಮಯ್ಯವರೇ, ನೀವು ಕೇವಲ ಸರ್ಕಾರದ ರಾ ಮುಖ್ಯಮಂತ್ರಿ ಆಗುವ ಮೊದಲು, ಎಂ ಎಲ್ ಎ ಆಗುವ ಮೊದಲು ಒಬ್ಬ ವಕೀಲರಾಗಿ ಕೆಲಸ ಮಾಡಿದವರು. ಕಾನೂನು ಏನು ಅಂತ ನಿಮ್ಗೆ ಗೊತ್ತಿದೆ. ಕಾನೂನು ಗೊತ್ತಿ ಗೊತ್ತಿದ್ದು ಮೂಡದಲ್ಲಿ ಹಗರಣ ಮಾಡಿದಿರಿ. ತಮ್ಮ ಹೆಂಡತಿಯ ಹೆಸರಲ್ಲಿ ಸೈಟ್ ತೆಗೆದಿರಿ, ಸೈಟನ್ನು ತೆಗೆದು ಪಡೆದು ಅಂತ ನಿಮ್ಗೆ ಗೊತ್ತೊಂದು ಕಾನೂನು ಯಾವ ರೀತಿಯಲ್ಲಿ ಹೋಗುತ್ತೆ ಗೊತ್ತಿದ್ರೂ ಕೂಡ ನೀವು ಮೂಡ ಹಗರಣ ಮಾಡಿದಿರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕಳಂಕವನ್ನು ಹಿಡ್ಕೊಂಡು ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಇವತ್ತು. ಯಾಕೆಂದ್ರೆ ನೀವು ಆ ಸ್ಥಾನದಲ್ಲಿ ಮುಂದುವರಲು ಅರ್ಹನೇ ಇಲ್ಲ, ಅರ್ಹತೆಯೇ ಇಲ್ಲ. ನಿಮ್ಮಲ್ಲಿ ಇರತಕ್ಕಂಥ ಹೆಚ್ಚಿನ ಮಂತ್ರಿ ಮಂತ್ರಿಗಳು ಕೇವಲ ಜಾಮೀನಲ್ಲಿ ಇರುವಂಥ ಮಂತ್ರಿಗಳು ಜಾಸ್ತಿ ಇದ್ದಾರೆ. ನಿಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ಕೂಡ ಕೇಸಿದೆ. ಎಂಟೈರ್ ಟೀಮ್, ಕಾಂಗ್ರೆಸ್ನ ಟೀಮ್ ಎಲ್ಲ ಅವರ ಮೇಲೆ ಕೇಸಿನ ಮೇಲೆ ಕೇಸ್ ಇದ್ದು ಇವತ್ತು ನಮ್ಮ ಆಡಳಿತವನ್ನು ನೀವು ಮಾಡ್ತಾ ಇದ್ದೀರಿ. ಇವತ್ತಿಲ್ಲ ನಮಗೆ ಕೇಳಿದ್ರೆ ಅದು ಇನ್ನು ನಾನು ತಿಳಿದುಕೊಳ್ಬೇಕು ಎನ್ನುವಂಥ ಮಾತನ್ನು ಹೇಳಿದಿರಿ. ಮೊನ್ನೆ ಬಿ ಆರ್ ಪಾಟೀಲ್ ಅವರು ಮಾಡಿದಂಥ ಆರೋಪಕ್ಕೆ ಸನ್ಮಾನ್ಯ ಸೋಕಾಲ್ಡ್ ಹೋಮ್ ಮಿನಿಸ್ಟರ್ ಅವರು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ, ಒಂದು ವೇಳೆ ಭ್ರಷ್ಟಾಚಾರ ಇರಬಹುದು, ಹೇಳಿಕ್ಕಾಗುವುದಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ನಾಚಿಕೆ ಆಗ್ಬೇಕ್ರಿ. ಒಬ್ಬ ಕರ್ನಾಟಕ ರಾಜ್ಯದ ಸರ್ಕಾರ ಮಾಡತಕ್ಕಂಥ ಗೃಹ ಸಚಿವರಾಗಿ ನೀವೊಂದು ಮಾತು ಹೇಳ್ತೀರಲ್ಲ, ಆಗಿರ್ಬೋದು ಅಂತ ಒಂದು ಭ್ರಷ್ಟಾಚಾರ ಆಗಿರ್ಬೋದು ಅಂತ ಹೇಳುವಂತ ಒಂದು ನೈತಿಕತೆ ನಿಮ್ಮತ್ತಿದ್ರೆ ನಿಮ್ಗೆ ಒಂದು ಒಂದು ಕ್ಷಣ ಕರ್ನಾಟಕ ರಾಜ್ಯದ ಸರ್ಕಾರವನ್ನು ಮಾಡಲಿಕ್ಕೆ ನಾನು ಈಗ ಈಗಲೂ ಹೇಳ್ತಾ ಇದ್ದೇನೆ ಸಿದ್ದರಾಮಯ್ಯವರೇ, ನೀವು ನಿಮ್ಮ ಈ ದುರಾಡಳಿತವನ್ನು ಅಂತ್ಯಗೊಳಿಸಿ ಕೂಡಲೇ ಅಧಿಕಾರದಿಂದ ಕೆಳಗಿಳಿಸಿ ನಾವು ಚುನಾವಣೆಗೆ ಹೋಗೋಣ. ಬಹಿರಂಗವಾಗಿ ಇವತ್ತು ಚುನಾವಣೆ ಹೋಗುವ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ? ಚುನಾವಣೆಗೆ ಹೋದರೆ ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ನೂರೈವತ್ತಕ್ಕೂ ಜಾಸ್ತಿ ಎಂ ಎಲ್ ಎಗಳು ಆಗುವುದರ ಮುಖಾಂತರ ನಮ್ಮ ಸರ್ಕಾರವನ್ನು ಮಾಡುತ್ತೇವೆ ಈಗಾಗಲೇ ನಮ್ಮ ಹೆಚ್ಚಿನ ಸರ್ವೆ ಹೇಳಿದೆ. ಯಾಕೆಂದು ಹೇಳಿ.
ಮಾಡಲಿಕ್ಕೆ ಕೆಲಸ ಇದ್ದದ್ದು ಸರ್ವೇಯರ್ ಅಳತೆ ಮಾಡಿ, ಸೊ ಅದು ಸರಿ ಉಂಟಾ ನೋಡಿ.
ವ್ಯವಸ್ಥೆಯನ್ನು ಒಂದು ಪರ್ಮನೆಂಟ್ ರೆಕಾರ್ಡ್, ನಮ್ಮ ನಮ್ಮ ಪ್ರಾ ಆ ರೆಕಾರ್ಡನ್ನು ಜನರಿಗೆ ಮಾಡಿಕೊಡುವಂಥ ಕೆಲಸ. ಸರ್ವೆ ಮಾಡಲಿಕ್ಕೆ ಎಷ್ಟು ಖರ್ಚು ಬೇಕು? ಒಂದು ಸಾವಿರ ರೂಪಾಯಿ ಕಟ್ಟಬೇಕು, ಸಾವಿರ ರೂಪಾಯಿ ಕಟ್ಟಲಿಕ್ಕೆ ಉಂಟು, ಅದು ಖರ್ಚಿಗೆ ಅಂತೇಳಿ ಸರ್ಟಿಫಿಕೇಟ್ ಮತ್ತು ಕೊಡಲಿಕ್ಕೆ. ಈಗ ಎಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಾ? ಎಷ್ಟು ನೆನಪು ಯಾರಾದರೂ ಹೇಳ್ತಾರೆ, ಕೇಳೋದು ಕೇಳಿದಿರಾ? ಐದು ಸಾವಿರ ಮಾರಾಯರೆ, ಐದು ಸಾವಿರ ಯಾರಪ್ಪನ ಗಂಟೆ ಯಾರಪ್ಪಂತು ಮಾರಾಯರು. ಇದು ಏನು ಪ್ರಾಪರ್ಟಿಯನ್ನು ನಾವು ಮಾಡ್ತೇವೆ ಅವನಿಗೆ, ಸರ್ವೇಯರಿಗೆ ಅಥವಾ ಅಧಿಕಾರಿಗೆ ಮಾಡ್ತೇವೆ ನಾವು? ಸೆನ್ಸಿಗೆ ಎಷ್ಟು ಲೆಕ್ಕದಲ್ಲಿ ಅಥವಾ ಸೆನ್ಸಿಗೆ ಲೆಕ್ಕದಲ್ಲಿ ಇವನ ಹಿರಿಯನ ಆಸ್ತಿ ಅದು. ಏನು ಸಂಬಳ ಕೊಡೋದಿಲ್ಲ, ನಮ್ಮ ಟ್ಯಾಕ್ಸ್ ಕಟ್ಟೋದಲ್ಲಿ ಸಂಬಳ ಕೊಡೋದಲ್ವಾ? ನಮ್ಮ ಮನೆ ಟ್ಯಾಕ್ಸ್, ಟ್ಯಾಕ್ಸ್ ಟ್ಯಾಕ್ಸ್, ಬೇರೆ ಬೇರೆ ರೀತಿಯ ಟ್ಯಾಕ್ಸ್ಗಳನ್ನ ಕಟ್ತೇವೆ ನಾವು. ವಾಹನ ಟ್ಯಾಕ್ಸ್, ಏನು ಎಲ್ಲ ಟ್ಯಾಕ್ಸ್ಗಳನ್ನು ಕಟ್ತೇವೆ ನಾವು. ಭಾರತದ ಜನತೆ ಟ್ಯಾಕ್ಸ್ ಕಟ್ಟದೆ ಎಲ್ಲಿಯೂ ಕೂತ್ಕೊಳ್ಳೋದಿಲ್ಲ. ಸ್ವಲ್ಪ ಇದ್ದವರೇ ಮತ್ತು ಬೇರೆಯವರು ಉಂಟಲ್ಲ, ನಾನು ಹಾಗೆ ಹೇಳಿದೆ, ಅವರೇ ಕಟ್ಟದೆ ಕೂತ್ಕೊಳ್ಳೋದು. ಬಾಕೆಲ್ಲರೂ ಮರ್ಯಾದೆ, ನನ್ನ ಮರ್ಯಾದೆ ಹೋಗ್ಬಿಟ್ಟು ಮರ್ಯಾದೆ ಟ್ಯಾಕ್ಸ್ ಕಟ್ಟದೆ ಅಂತ ಹೇಳ್ತಾರೆ. ಅಂತಹ ಜನಗಳಿಗೆ ಇವರು ಮೋಸ ಮಾಡ್ತಾ ಇದ್ದಾರಲ್ಲ ಮಾರಾಯರೆ, ಮೋಸ ಮಾಡ್ತಾ ಇದ್ದಾರಲ್ಲ. ಈ ರೀತಿಯ ವ್ಯವಸ್ಥೆ ನಿಲ್ಲಿಸಬೇಕು, ಸರ್ಕಾರ ನಿಲ್ಲಿಸಬೇಕು. ಇದನ್ನು ವ್ಯವಸ್ಥಿತವಾಗಿ ಹಿಂದೆ ಕೊಡ್ತೇವೆ ಕೊಡಬೇಕೆಂಬ ಕಾರಣಕ್ಕೆ ಬೇಕಾಗಿ ನಮ್ಮ ಈ ಪ್ರತಿಭಟನೆ. ಇದ್ದ ಮಳೆಹಾನಿ ಆಗ್ತದೆ. ಮಳೆಹಾನಿಗೆ ಮಸ್ತ್ ಬರ್ಸ ಬರ್ತದ, ನೀರು ಪೊಗ್ಗಣದ ಎಲ್ಲಾಡೆ ರಾಜ್ಯ ಸರ್ಕಾರ ದುಂಬು ಪತ್ತು ಸಾವಿರ ಕೊರುವಂತಂದು ಬಿಜೆಪಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ, ಬೊಮ್ಮಾಯಿನ ಸರ್ಕಾರ ಇಪ್ಪನಾಗ ಪತ್ತು ಸಾವಿರ ನೀರು ಪೊಗ್ಗುಣ ಮಾರಾರೆ ಕಷ್ಟ ಆತದ ಅಕ್ಲಿಗೆ ಕ್ಲೀನ್ ಮಾನ್ಬೇರೆ ಮತ್ತೆ ಗಲೇಜ್ ಆತನ ಐಕ್ ಬಡದವು ಎಂಕಲ್ನ ವ್ಯವಸ್ಥೆ ನೀರು ಪೊಗ್ಗೆರೆ ಬಲ್ಲಿತ್ತಂದು ಐಕ್ ಪತ್ತು ಸಾವಿರ ಕೊಡ್ದು ಆಯ್ನ. ಹಾ ಈಗ ಐದು ಸಾವಿರ ಕೊಡ್ತಾರ? ಎಲ್ಲ ಇಲ್ಲ, ಅದು ಅವರಿಗೆ ಬೇಕಾದವರಿಗೆ ಮಾತ್ರ. ಅದನ್ನು ಮತ್ತೆ ಹೇಳ್ತೇನೆ ನಾನು, ಅವರಿಗೆ ಬೇಕಾದವರಿಗೆ. ಅಪ್ಪನ ಮಕ್ಕಳು ಬೇರೆ ಇದ್ದಾರೆ ಅವ್ರದ್ದು. ಒಂದೇ ಲೆಕ್ಕ ಅಲ್ವಾ? ಒಂದೇ ಲೆಕ್ಕ ಅಲ್ವಾ? ಐದು ಸಾವಿರ ಅಷ್ಟೊಂದು ಮೊಹಬ್ಬತ್ತು, ಹತ್ತು ಸಾವಿರ ಐದು ಸಾವಿರ ಅಂತೆ. ಅಲ್ಲಿ ಅದು ಯಾಕೆ ಮೊಹಬ್ಬತ್ತು ನಿಮಗೆ? ಹಾಂ ಹಾಗೆ ಆ ಮನೆಗೆ ಅರ್ಧ ಬಸ್ ಡ್ಯಾಮೇಜ್ ಆಗಿದ್ರೆ ಎರಡು ಪಾಯಿಂಟ್ ಐದು ಲಕ್ಷ, ಎರಡೂವರೆ ಲಕ್ಷವನ್ನು ಕೊಡ್ತಾ ಇತ್ತು ಹಿಂದಿನ ಸರ್ಕಾರ. ಇದಾ ಮನೆ ಹೋದರೆ ಹೋಯ್ತು, ನಮಗೆ ಏನು ಬಿದ್ದು ಹೋಗಿಲ್ಲ ಅಂತ ಸಿದ್ದರಾಮಯ್ಯ ಹೇಳಲಿಕ್ಕೆ, ಡಿ ಕೆ ಸಿ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದರೊಟ್ಟಿಗೆ ಪೂರ್ಣ ಮನೆ ಹಾನಿ ಆದರೆ ಎಷ್ಟು ಕೊಡ್ತಿದ್ರು? ಐದು ಲಕ್ಷ. ಐದು ಲಕ್ಷವನ್ನು ಹುಡುಕ್ಲಿಕ್ಕೆ ಹೋಗ್ಬೇಕಿನ್ನು ಏನು ಇಲ್ಲ, ಹತ್ತು ಪೈಸೆ ಇಲ್ಲ. ಈಗ ನೀರು ಹೋದರೆ ಐದು, ನಾನು ಎಲ್ಲಿ ಅದಕ್ಕಿಲ್ಲ, ನಾನು ತಿಳ್ಕೊಂಡಾಗಿ ಐದು ಸಾವಿರ ಕೊಡೋದಿಲ್ಲ ಎಲ್ಲವನ್ನಲ್ಲ.
ಕೆಲವರಿಗೆ ಕೆಲವರಿಗೆ ಅದರಲ್ಲಿ ವ್ಯತ್ಯಾಸ. ಅದ ಕಾರಣ ಇಷ್ಟು ಅನ್ಯಾಯ ಮೋಸಗಳನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಮ್ಮದು ಪ್ರತಿಭಟನೆ. ನಾವು ಇದು ದೊಡ್ಡ ಸಂಖ್ಯೆಯಲ್ಲಿ ಸೇರ್ಬೇಕಿತ್ತು ಇವತ್ತು. ಯಾಕೆ? ಇದು ಜನಸಾಮಾನ್ಯರಿಗೆ ಆಗುವಂಥ ಅನ್ಯಾಯ. ಅದಕ್ಕೂ ನಾವು ಬರಲಿಕ್ಕೆ ಅದು ನಮ್ಮ ಕೆಲಸ ಅಂತೇಳಿ ಕೂತ್ಕೊಂಡ್ರೆ ಸಾಕು. ಜಾಸ್ತಿ ಆದ ಕೂಡಲೇ ಅಲ್ಲಿ ಸಿದ್ದರಾಮಯ್ಯನಿಗೆ ನಡುಕ ಶುರುವಾಗುತ್ತೆ, ಡಿ ಕೆ ಸಿಗೆ ನಡುಕ ಶುರುವಾಗುತ್ತೆ, ಮತ್ತೊಬ್ಬನಿಗೆ ಮತ್ತೊಬ್ಬನಿಗೆ. ನಮ್ಮ ಗುಂಡೂರಾವ್ ನಮ್ಮ ಇಲ್ಲಿಯ ಉಸ್ತುವಾರಿ, ಅವನ ಅಪ್ಪ ಹೀಗೆ ಇರಲಿಲ್ಲ ಮಾರ್ರೆ, ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ, ಹೌದು ಒಳ್ಳೆ ಮನುಷ್ಯ ಅವರು. ಈ ಮನುಷ್ಯ ಯಾಕೆ ಹೀಗೆ ಮಾಡ್ತಾರೆ? ಅವರಿಗೂ ನಡುಕ ಶುರುವಾಗ್ತದೆ, ಕಳ್ಕೊಳ್ತೇವೆ ನಾವು ಕುರ್ಚಿ ಅಂತೇಳಿ, ಆ ರೀತಿಯ ವ್ಯವಸ್ಥೆ ಆಗ್ತದೆ. ಅದನ್ನು ಇವತ್ತು ಇಲ್ಲಿ ನಾನು ಹೇಳಲಿ ಹೇಳಲೇಬೇಕಾಗುತ್ತೆ. ನಾನು ಹೇಳಿದಲ್ಲ ಎರಡೂವರೆ ಲಕ್ಷ, ಆ ಎರಡೂವರೆ ಲಕ್ಷದಲ್ಲಿ ನನ್ನ ಫೈ ನನಗೆ ಅರವತ್ತು ಸಾವಿರ ಕೊಡ್ತಾರೆ. ಎರಡೂವರೆ ಲಕ್ಷದಲ್ಲಿ ಅರವತ್ತು ಸಾವಿರ ಭಾಗಶಃ ಹೋದರೆ ಇದಿಲ್ಲ ಇಲ್ಲ. ಮತ್ತು ಇನ್ನೊಂದಕ್ಕೆ ಅದರ ಅರೆವಾಸಿ ಐದು ಲಕ್ಷ ಅಲ್ಲ, ಐದು ಲಕ್ಷ ಅಲ್ಲ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಒಂದು ಕಾಲು ಲಕ್ಷ. ಅಂದರೆ ಐದು ಲಕ್ಷದಲ್ಲಿ ಒಂದು ಕಾಲು ಲಕ್ಷ, ಅದು ಮನೆ ಬಿದ್ದು ಹೋದರೆ ಪೂರ್ತಿ, ಇಲ್ಲಾರೆ ಅದು ಇಲ್ಲ. ಈ ರೀತಿಯ ಅವ್ಯವಸ್ಥೆಗಳನ್ನು ಮಾಡ್ತಾ ಇದೆ.
ಈ ಭಾಗದಲ್ಲಿ ಯಾವುದೇ ಪಂಚಾಯತ್ಗಳಿಗೆ, ಕರ್ನಾಟಕದ ಯಾವುದೇ ಪಂಚಾಯತ್ಗಳಿಗೆ ಒಂದು ಹತ್ತು ಪೈಸೆಯ ಅನುದಾನವನ್ನ ಕೊಡ್ತಾ ಇಲ್ಲ. ನಮ್ಮ ಈಗ ಬೇಡಿಕೆ ಇರುವಂಥದ್ದು ಪಂಚಾಯತ್ಗಳಿಗೆ ಅನುದಾನವನ್ನು ಕೊಡಬೇಕು. ಅದರ ಮುಖಾಂತರ ಆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಆಗ್ಬೇಕನ್ನುವಂಥದ್ದು ನಮ್ಮ ಇಚ್ಛೆ ಇರುವಂಥದ್ದು. ಆ ರೀತಿಯಾಗಿ ಕೆಲಸ ಮಾಡಬೇಕಿದ್ರೆ ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನಗಳು ಬಂದಿಲ್ಲ. ಏನಾದರೂ ಅನುದಾನಗಳು ಬಂದಿದ್ರೆ ಅದು ಕೇಂದ್ರ ಸರ್ಕಾರದಿಂದ ಬರ್ತದೆ. ಅಷ್ಟು ರೇಷನ್ ಕಾರ್ಡಿನಲ್ಲಿ ಅಕ್ಕಿ ಕೊಡಬೇಕಂತ ಹೇಳುವಾಗ ಬಹುಶಃ ಒಂದು ಮೂರು ತಿಂಗಳಿಂದ ಬಹುಶಃ ಹತ್ತು ಕೆಜಿ ಕೊಡ್ತಿದ್ದಾರೆ. ಅದಕ್ಕಿಂತ ಮೊದಲು ಐದು ಕೆಜಿ ಬರ್ತಿತ್ತು. ಕೇಂದ್ರ ಸರ್ಕಾರದ ಐದು ಕೆಜಿ ಬರ್ತಿತ್ತು. ರೇಷನ್ ಕಾರ್ಡ್ ಇದ್ದವರಿಗೆ ದುಡ್ಡನ್ನು ಹಾಕ್ತೇವೆ ಅಂತ ಹೇಳಿದ್ರು. ಒಂದೆರಡು ತಿಂಗಳು ದುಡ್ಡನ್ನು ಹಾಕಿದ್ರು, ನಂತರ ದುಡ್ಡೇ ಬಂದಿಲ್ಲ. ಈಗ ಎರಡು ಮೂರು ತಿಂಗಳಲ್ಲಿ ಐದು ಕೆಜಿ ಅಕ್ಕಿಯನ್ನು ಕೊಡ್ತಿದ್ದಾರೆ. ಈ ವ್ಯವಸ್ಥೆಗಳು ಸರಿ ಇಲ್ಲ. ಈ ಯಾವ ವ್ಯವಸ್ಥೆಗಳು ಸರಿ ಇಲ್ಲ ಅನ್ನುವಂಥದ್ದು ಬಹುಶಃ ಒಬ್ಬ ಬಡವ ಒಂದು ಮೂರು ಸೆನ್ಸ್ ಜಾಗೆ ಒಳಗೊಂಡ್ರೆ ಆತನಿಗೆ ರಿಜಿಸ್ಟ್ರೇಷನ್ಗೆ ತಗೊಳ್ಳುವಂತ ಖರ್ಚು ಎಷ್ಟು ಅಂತ ಹೇಳಿದ್ರೆ ಅದರ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಖರ್ಚು ಬರ್ತದೆ. ಕಾರಣ ಚಾಪಾ ಕಾಗದದ ಮೇಲಿರುವಂತಹ ಏರಿಕೆ. ಒಬ್ಬ ಬಡವ ಬಾಡಿಗೆ ಮನೆಯನ್ನ ಇನ್ನೊಬ್ಬರಿಗೆ ಕೊಡಬೇಕಿದ್ರೆ ಬಾಡಿಗೆಗೆ ಒಂದು ಲಕ್ಷದ ಡೆಪಾಸಿಟ್ ತಕೊಂಡ್ರೆ ಈ ಹಿಂದೆ ನೂರು ರೂಪಾಯಿಯ ಕಸೆ ಪೇಪರಲ್ಲಿ ನಮಗೆ ಆ ಒಂದು ಕರಾರ ಪತ್ರವನ್ನು ಮಾಡಬಹುದಿತ್ತು. ಆದರೆ ಈಗ ಒಂದು ಲಕ್ಷಕ್ಕೆ ಎಂಟುನೂರ ತೊಂಬತ್ತು ರೂಪಾಯಿವರೆಗೆ ಆ ಕಸ ಪೇಪರ್ನ ಚಾರ್ಜ್ ಜಾಸ್ತಿ ಆಗಿದೆ. ಇಂತಹ ಸಣ್ಣ ಸಣ್ಣ ವಿಚಾರಗಳಲ್ಲಿ ಕೂಡ ಬಡವರೇ ಬಡವರ ರಕ್ತವನ್ನು ಸೆಳೆಯುವಂತಹ ಹೀರುವಂತಹ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಈ ನಿಟ್ಟಿನಲ್ಲಿ ಯಾವುದೇ ಸವಲತ್ತುಗಳು ಜನರಿಗೆ ಬರುವುದಿಲ್ಲ. ಪಂಚ ಯೋಜನೆಗಳನ್ನುವಂಥದ್ದನ್ನು ಮಾಡಿಕೊಂಡು ಪಂಚ ಯೋಜನೆಗಳ ಮುಖಾಂತರ ಜನರಿಗೆ ಮಂಕು ಬೂದಿಯನ್ನು ಎರಚಿ ಇವತ್ತು ನೂರ ಮೂವತ್ತಾರು ಸೀಟನ್ನು ಪಡೆದ ಸಿದ್ದರಾಮಯ್ಯ ಸರ್ಕಾರ, ನಾನು ನಾನು ನೂರ ಮೂವತ್ತಾರು ಇದ್ದೇವೆ, ನಮ್ಮನ್ನು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಹೀಗಿದ್ರೆ ಮುಂದಕ್ಕೆ ಚುನಾವಣೆ ಬರ್ತಿದೆ ಸಿದ್ದರಾಮಣ್ಣ. ಯಾರು ನಿಮ್ಮನ್ನು ಮುನ್ನೂರ ಮುನ್ನೂರ ಮೂವತ್ತಾರಕ್ಕೆ ನಿಲ್ಲಿಸಿದಾರೋ ಆ ನೂರ ಮೂವತ್ತಾರರಿಂದ ಖಾಲಿ ಮೂವತ್ತಾರಕ್ಕೆ ತರ್ತಾರೆ ಅವರು. ಜನರು ಜಾಗೃತರಾಗಿದ್ದಾರೆ. ಪಂಚ ಯೋಜನೆ ಅಂತೇಳಿ ಮಾಡಿಕೊಂಡು ಕರೆಂಟ್ ಕೊಡ್ತೇವೆ ಅಂತೇಳಿ ಎರಡು ಮೂರು ತಿಂಗಳ ಕರೆಂಟ್ ಅನ್ನು ಕೊಟ್ಟು ನಂತರ ಕರೆಂಟ್ ಕಟ್ಟು. ಪಂಚ ಯೋಜನೆ ಅಂತೇಳಿ ಮಾಡಿಕೊಂಡು ಹೆಂಗಸರಿಗೆ ಎರಡು ಸಾವಿರ ಅಂತೇಳಿ ಕೆಲವರಿಗೆ ಬಂದರೆ ಬಂತು, ಇಲ್ಲದಿದ್ದರೆ ಇಲ್ಲ. ಕೇಳಿದ್ರೆ ಅದು ಒಟ್ಟಿಗೆ ಬರ್ತದೆ, ಇದು ಒಂದು ಉತ್ತರ. ಈ ರೀತಿಯಾಗಿ ಈ ಯೋಜನೆಗಳನ್ನ ಒಟ್ಟು ಜನರಿಗೆ ಮಂಕುಬೂದಿ ಎರಚುವಂತಹ ಯೋಜನೆಗಳನ್ನ ಮಾಡುವ ಮುಖಾಂತರ ಜನರನ್ನು ಮಂಕುಬೂದಿ ಎರಚಿ ಅಧಿಕಾರದಲ್ಲಿ ಬಡವರ ಸಮಾಧಿಯಲ್ಲಿ ಅರಮನೆ ಕಟ್ಟಿಕೊಂಡು ಕೂತಂತ ಸಿದ್ದರಾಮಯ್ಯಗೆ ಧಿಕ್ಕಾರವನ್ನು ಹೇಳ್ತೇವೆ.